Hi friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಹೂವಿನ ಮೊಗ್ಗುಗಳನ್ನು ಕಟ್ಟಲಿಕ್ಕೆ ಅಂದರೆ ಬಾಳೆದಾರವನ್ನು ಯಾವ ಥರ ರೆಡಿ ಮಾಡುವುದಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ನಿಮಗೆ. ಇವತ್ತು ನಾವು ಅದೇ ಬಾಳೆದಾರವನ್ನು ಯಾವ ಥರ ನಮಗೆ ಹೂ ಕಟ್ಟಲಿಕ್ಕೆ ಥ್ರೆಡ್ಗಳಾಗಿ ಮಾಡುವುದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಯಾರಾದರೂ ಹೊಸೊಬ್ಬರು ಗೊತ್ತಿಲ್ಲದವರಿಗೆ ಈ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದಂತ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿದ್ದು ವಿಡಿಯೋ ನೋಡಿರ್ಬೋದು ನೀವು, ನಾನು ಅವತ್ತು ಒಣಗಿಸಿ ಕಟ್ಟಿಟ್ಟಂಥ ಬಾಳೆದಾರ ಇದು ಸ್ವಲ್ಪ ಒಂದು ಹತ್ತು ನಿಮಿಷ ನೀರಲ್ಲಿ ಹಾಕಿದ್ದೇನೆ ನಾನು. ನೀರಲ್ಲೇ ಹಾಕಬೇಕಂತಲೇ ಏನಿಲ್ಲ, ನಾವು ಅಂದರೆ ಬೆಳಗಿನ ಹೊತ್ತು ಹೊರಗಡೆ ಹಾಕಿಟ್ಟಿದ್ದರೂ ಬೆಳಗಿನ ಹೊತ್ತು ತೆಗಿಬೋದು. ಆದರೆ ನಮಗೆ ಟೈಮ್ ಸಿಕ್ಕಾಗ ನೆನಪಾದಾಗೆಲ್ಲ ನಾವು ಫ್ರೀ ಆದಾಗ ಈ ಥರ ದಾರ ಎಲ್ಲ ಮಾಡೋದಲ್ವ, ಆವಾಗ ನಾನು ನೀರಲ್ಲಿ ಹಾಕಿ ಈ ಥರ ರೆಡಿ ಮಾಡ್ಕೊಳ್ಳೋದು. ನೋಡಿದು ಮೆಲ್ಟ್ ಆಗಿದೆ, ಇವಾಗ ಸಾಕು. ನೋಡಿ ಇವಾಗ ಸ್ಟಾರ್ಟಿಂಗಿಗೆ ಅಡಿಭಾಗ ಅಲ್ಲ ನೋಡಿ, ಮೇಲ್ಭಾಗದಿಂದ ನಾನು ಈ ಥರ ಚುಚ್ಚಿ ಎಳೆಯುವಂಥದ್ದು. ಅಂದರೆ ನಾವೊಂದು ಪಿನ್ನು ಇಲ್ಲ ಸೂಜಿ ಯಾವುದಾದ್ರೂ ಇಟ್ಕೊಂಡು ನೋಡಿ ಈ ಥರ ಮೇಲ್ಗಡೆಗೆ ಸ್ವಲ್ಪ ಚುಚ್ಚಿ ಈ ಥರ ಎಳಿಬೇಕು. ಅಂದರೆ ಇದು ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿ ಇದೆ ಇದು. ನಾವು ಚುಚ್ಚಿ ಎಳೆಯುವಾಗ ಅದು ಆಲ್ಮೋಸ್ಟು ಅದು ಆಟೋಮೆಟಿಕ್ಕಾಗಿ ಬರುತ್ತೆ ನೋಡಿ. ಈ ಥರ ಫುಲ್ ಇದೇ ಥರ ಎಳಿತಾ ಹೋಗ್ಬೋದು, ಇಲ್ಲದ್ರೆ ಪಿನ್ನಲ್ಲೇ ನಾವು ಡೈರೆಕ್ಟ್ ತಗೊಂಡು ಎಳಿತಾ ಬರ್ಬೋದು ನೋಡಿ ಈ ಥರ. ನೋಡಿ ಇದೇ ಥರ ತೆಗಿತಾ ಬರಬೇಕು ನೋಡಿ. ಜಸ್ಟ್ ಚುಚ್ಚಿ ನಂತರ ಎಳೆಯುವುದು. ಅಂದರೆ ಅಡಿಭಾಗ ನಾವು ತಗೊಳ್ಬಾರ್ದು, ಅದು ನಾವು ಚುಚ್ಚಿ ಎಳೆಯುವಾಗ ಅಡಿಭಾಗ ಬರಲ್ಲ, ಜಸ್ಟ್ ಮೇಲಿದ್ದು ನಾವು ತಗೊಳ್ತಾ ಇರೋದು. ಅಂದರೆ ಹೂ ಕಟ್ಟಲಿಕ್ಕೆ ನಾವು ನಮಗೆ ಬೇಕಾಗಿರುವಂಥದ್ದು ಮೇಲ್ಗಡೆ ಪ್ಲೇಸ್ ಮಾತ್ರ. ನೋಡಿ ಎಲ್ಲವನ್ನು ಇದೇ ಥರ ನಾನು ತೆಗಿತಾ ಇದ್ದೇನೆ ನೋಡಿ, ಎಲ್ಲವನ್ನು ತೆಗಿತಾ ಇದ್ದೇನೆ. ಅಂದರೆ ನಾನು ಸ್ಟಾರ್ಟಿಂಗಿಗೆ ಕೆಲವರು ತುಂಬ ಸಪುರ ಅಂದರೆ ಹೂ ಕಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟು ತೆಗ್ ತೆಗೆದುಕೊಳ್ತಾರೆ. ನಾನಂದರೆ ಅಂದರೆ ದಪ್ಪ ತಗೊಂಡು ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು. ಅಂದರೆ ನೋಡಿದ್ದು ಇವಾಗ ನಾನು ಸ್ಟಾರ್ಟಿಂಗ್ ಸ್ವಲ್ಪ ದಪ್ಪ ತಗೊಂಡಿದ್ದೇನಲ್ಲ, ಅದನ್ನು ಇವಾಗ ನಾಲ್ಕು ನನಗೆ ಥ್ರೆಡ್ಗಳಾಗಿ ಮಾಡ್ಬೋದು. ಆ ಥರ ಮಾಡಿ ನೋಡಿ ಹಿಡ್ಕೊಂಡಿದ್ದೇನೆ ನೋಡಿ, ಈ ಥರ ಆಗಿದೆ, ಇಷ್ಟ ಆಗಿದೆ ನೋಡಿ. ನಮಗೆ ಎಷ್ಟು ಹೂ ಕಟ್ಟಲಿಕ್ಕೆ ಅಂದರೆ ಅಂದಾಜು ಎಷ್ಟು ಬೇಕೋ ಅಷ್ಟು. ನಮಗೆ ಕೆಲವರು ದಪ್ಪ ಮಾಡಿ ಕಟ್ತಾರೆ, ಕೆಲವರು ಸಪುರ ಮಾಡಿ ಕಟ್ತಾರೆ. ಅಂದರೆ ತುಂಬ ಸಪುರ ಎಲ್ಲ ಕಟ್ಟಿದರೂ ಅದು ಹೂವು ಸ್ವಲ್ಪ ಲೂಸಾಗಿರುತ್ತೆ. ಆದಷ್ಟು ಒಂದು ಮೀಡಿಯಮ್ ಸೈಜಲ್ಲಿ ಸ್ವಲ್ಪ ದಪ್ಪ ಮಾಡಿದರೆ ಒಳ್ಳೆಯದು. ಅಂದರೆ ತುಂಬ ದಪ್ಪ ಆದರೂ ಕಟ್ಟಲಿಕ್ಕೆ ಆಗಲ್ಲ, ಅದು ನಮಗೆ ಗೊತ್ತಾಗುತ್ತೆ ಕಟ್ಟುವಾಗ ಎಷ್ಟು ದಪ್ಪ ಬೇಕು ಅಂತ ಹೇಳಿ. ನೋಡಿ ಅದನ್ನೆಲ್ಲವನ್ನು ಈ ಥರ ನಾನು ಥ್ರೆಡ್ ಮಾಡಿದ್ದೇನಲ್ವ, ಅದನ್ನೆಲ್ಲ ಇವಾಗ ಎರಡನ್ನು ಒಟ್ಟಿಗೆ ನಾನು ಅದಕ್ಕೆ ಜಾಯಿಂಟ್ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ನಾಟ್ ಹಾಕಿ ಅದು ಫುಲ್ಲು ಲೆಂತ್ ಮಾಡ್ತಾ ಇದ್ದೇನೆ ನೋಡಿ ಈ ಥರ ಫುಲ್ಲು. ಅಂದರೆ ಎಲ್ಲ ಥ್ರೆಡ್ ಇದೆ ಅಲ್ವಾ, ಅದನ್ನು ಫುಲ್ಲು not ಹಾಕ್ಕೊಳ್ತಾ ಇದ್ದೇನೆ. ಫುಲ್ ಎಲ್ಲವನ್ನು ಇದೇ ಥರ not hockey ready ಮಾಡ್ಕೊಳ್ತಾ ಇದ್ದೇನೆ.
ಓಕೆ ನೋಡಿ, ಇವಾಗೆಲ್ಲ ನಾಟ್ ಹಾಕಿ ಆಯಿತು, ಲೆಂತ್ ಆಗಿದೆ. ಇನ್ನು ಫುಲ್ಲು ಈ ಥರ ಏನಾದರೂ ರೀಲ್ ಇಲ್ಲಾಂದರೆ ಮರದ ಪೀಸ್ ಏನಾದರೂ ಇದ್ದರೆ ಅದಕ್ಕೆ ನಾವು ಈ ಥರ ಇದನ್ನು ರೋಲ್ ಮಾಡ್ತಾ ಹೋಗ್ಬೋದು. ನೋಡಿ, ಫುಲ್ಲು ರೋಲ್ ಮಾಡ್ತಾ ಹೋಗಬೇಕು, ಜಸ್ಟ್ ಸುತ್ತಕೊಂಡು ಹೋದರೆ ಸಾಕು. ಇದೇ ಥರ ನಾವು ಸ್ಟಾಕ್ ಮಾಡಿ ಇಡುವಂಥದ್ದು. ಫುಲ್ಲು ರೋಲ್ ಮಾಡಬೇಕು, ಅಂದರೆ ಇಲ್ಲಿ ಫುಲ್ ಆದಮೇಲೆ ಅದನ್ನು ಉದ್ದಕ್ಕೆ ಇಟ್ಕೊಂಡು ಆನಂತರ ಮತ್ತೆ ರೋಲ್ ಮಾಡ್ತಾ ಹೋಗಬೇಕು. ಇವಾಗ ಫುಲ್ ಆಗಿದೆ ಇದು. ಇನ್ನು ಉದ್ದಕ್ಕೆ ಹಾಕ್ತಾ ಹೋಗಬೇಕು. ಅಂದರೆ ಈ ಥರ ನಾವು ಹಾಕ್ತಾ ಬಂದಮೇಲೆ ಆಮೇಲೆ ಇದು ಅಡ್ಡ ಹಿಡ್ಕೊಂಡು ಇವಾಗ ರೋಲು ಹಾಕ್ತಾ ಇದ್ದೇನಲ್ವ, ಇಲ್ಲಿ ಫುಲ್ ಆದಮೇಲೆ ನಾವು ಮತ್ತೆ ಉದ್ದಕ್ಕೆ ಹಿಡ್ಕೊಂಡು ಮತ್ತೆ ರೋಲು ಮಾಡ್ತಾ ಹೋಗಬೇಕು ಇದನ್ನು. ನೋಡಿ, ಇವಾಗ ಉದ್ದಕ್ಕೆ ಹಾಕ್ತಾ ಹೋಗೋದು. ಅಂದರೆ ನಾವು ಈ ಥರ ರೋಲ್ ಮಾಡ್ತಾ ಹೋಗುವಾಗ ಟರ್ನ್ ಮಾಡ್ತಾ ಕೂಡ ಹೋಗಬೇಕು. ನೋಡಿ, ಫುಲ್ಲು ಟರ್ನ್ ಮಾಡಿ ಟರ್ನ್ ಮಾಡಿ ಈ ಥರ ಸುತ್ತು ಹಾಕ್ತಾ ಹೋಗಬೇಕು. ನೋಡಿ, ಈ ಥರ. ಅಂದರೆ ನಾವು ಮಲ್ಲಿಗೆ ಹೂ ಕಟ್ಟುವವರು ಯಾವಾಗಲೂ ದಾರವನ್ನು ಹಿಂದಿನ ದಿವಸ ರಾತ್ರಿ ಆದಷ್ಟು ಈ ಕೆಲಸವನ್ನು ಮಾಡುವಂಥದ್ದು. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅವರಿಗೆ ಯೂಸ್ಫುಲ್ ಆಗ್ಬೋದಂತ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ thank you, bye.